ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಹದಿನಾರು ಬಂಡೆದ್ದ ಮುಂಡರಗಿ ಭೀಮರಾಯ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅನಾಹುತ ಆಕಸ್ಮಿಕ ಕೇಡು, ಅಟ್ಟೋದು ಹೊರದೂಡುವುದು, ಅಶ್ವದಳ ಕುದುರೆ ಸೇನೆ, ಕೆಚ್ಚೆದೆ ಧೈರ್ಯಶಾಲಿ ಸಾಹಸಿ, ಗೊಡ್ಡು ಬೆದರಿಕೆ ವ್ಯರ್ಥ ಗದರಿಕೆ, ಛಲ ಹಠ, ತಂತ್ರ ಉಪಾಯ, ದಾಸ್ಯ ಗುಲಾಮಗಿರಿ ಚಾಕರಿ, ದೇಹಿ ದಯಪಾಲಿಸು ಕೊಡು, ಪರಂಗಿ ವಿದೇಶಿ ಪಾಶ್ಚಾತ್ಯ ದೇಶದವನು, ಪರಿಣತ ನುರಿತ ತಿಳಿದವ ಪಂಡಿತ, ಬಂಡಾಯ ದಂಗೆ ಕ್ರಾಂತಿ, ಬಗ್ಗುಬಡಿ ಹತ್ತಿಕ್ಕು ದಮನ ಮಾಡು, ವಿಶ್ವಾಸಘಾತ ನಂಬಿಕೆ ದ್ರೋಹ, ಶರಣಾಗು ಮೊರೆ ಹೋಗು ರಕ್ಷಣೆ, ಸಜ್ಜಾಗು ಸಿದ್ಧನಾಗು, ಹಿಮ್ಮುಖ ಹಿಂದೆ ಸರಿಯುವುದು, ಹೊಂಚು ಹಾಕು ಸಂಚು ಹೂಡು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿಗೆ ಯಾವ ಕೋಟೆಯನ್ನು ವಶಪಡಿಸಿಕೊಳ್ಳುವ ಉದ್ದೇಶವಿತ್ತು? ಉತ್ತರ, ಬ್ರಿಟಿಷ್ ಅಧಿಕಾರಿಗೆ ಕೊಪ್ಪಳ ಕೋಟೆಯನ್ನು ವಶಪಡಿಸಿಕೊಳ್ಳುವ ಉದ್ದೇಶವಿತ್ತು. ಎರಡನೇ ಪ್ರಶ್ನೆ, ಭೀಮರಾಯ ಎಂತಹ ಯುದ್ಧದಲ್ಲಿ ಪರಿಣಿತನಾಗಿದ್ದನು? ಉತ್ತರ, ಭೀಮರಾಯ ಗೆರಿಲ್ಲಾ ಯುದ್ಧದಲ್ಲಿ ಪರಿಣಿತನಾಗಿದ್ದನು. ಮೂರನೇ ಪ್ರಶ್ನೆ, ಕೊಪ್ಪಳ ಕೋಟೆಯಲ್ಲಿ ಬ್ರಿಟಿಷರಿಗೆ ವಿಶ್ವಾಸಘಾತ ಮಾಡಿದವರು ಯಾರು? ಉತ್ತರ, ಕೊಪ್ಪಳದ ಕೋಟೆಯಲ್ಲಿ ಬ್ರಿಟಿಷರಿಗೆ ವಿಶ್ವಾಸಘಾತ ಮಾಡಿದವರು ಮಕ್ತುಮ್ ಸಾಬ್ ಮತ್ತು ಅವನ ಸಂಗಡಿಗರು. ನಾಲ್ಕನೇ ಪ್ರಶ್ನೆ, ಭೀಮರಾಯನ ಹೋರಾಟದ ಗುರಿ ಏನಾಗಿತ್ತು? ಸ್ವಾತಂತ್ರ್ಯ ಪಡೆದುಕೊಳ್ಳುವುದೇ ಭೀಮರಾಯನ ಹೋರಾಟದ ಗುರಿಯಾಗಿತ್ತು. ಐದನೇ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿ ಭೀಮರಾಯನಿಗೆ ಶರಣಾಗಲು ಯಾವ ಆಮಿಷ ಒಡ್ಡಿದನು? ಉತ್ತರ, ಬ್ರಿಟಿಷ್ ಅಧಿಕಾರಿ ಭೀಮರಾಯನಿಗೆ ಶರಣಾಗಲು ಸರಕಾರದಲ್ಲಿ ಉತ್ತಮ ಸ್ಥಾನ ನೀಡಿ ಚೆನ್ನಾಗಿ ನೋಡಿಕೊಳ್ಳುವ ಆಮಿಷ ಒಡ್ಡಿದನು.
ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿ ಭೀಮರಾಯನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಏನೆಂದು ಹೇಳಿದನು? ಉತ್ತರ, ಬ್ರಿಟಿಷ್ ಅಧಿಕಾರಿ ಅವನು ಸಿಡಿಲು ಮರಿ, ಗೆರಿಲ್ಲಾ ಯುದ್ಧ ಪರಿಣಿತನಾದ ಅವನನ್ನು ಹಿಡಿಯಲು ಹೋದರೆ ಸಿಡಿಯುತ್ತಾನೆ, ತನ್ನವರನ್ನು ಹುರಿದುಂಬಿಸಿ ಬಾಂಬುಗಳಂತೆ ಸ್ಫೋಟಿಸುತ್ತಾನೆ, ಅವನು ಗುಂಡೇಟಿನ ಗುರಿಕಾರ ಎಂದು ಹೇಳಿದನು. ಎರಡನೇ ಪ್ರಶ್ನೆ, ಭೀಮರಾಯನು ತನ್ನ ಸೇನಾನಿಗಳಿಗೆ ಮೆಚ್ಚುಗೆಯಿಂದ ಹೇಳಿದ ಮಾತುಗಳಾವುವು? ಉತ್ತರ, ಭೀಮರಾಯನು ತನ್ನ ಸೇನಾನಿಗಳಿಗೆ ಮೆಚ್ಚುಗೆಯಿಂದ, ಸೇನಾನಿಗಳೇ, ನಿಮ್ಮ ಸಾಹಸ ಮೆಚ್ಚುವಂಥದ್ದು. ಬ್ರಿಟಿಷರನ್ನು ಬಗ್ಗು ಬಡಿದು ಕೊಪ್ಪಳ ಕೋಟೆ ವಶಪಡಿಸಿಕೊಂಡು ಗೆಲುವಿನ ಬಾವುಟ ಹಾರಿಸಿದ್ದೀರಿ. ಆದರೆ ಇದಿನ್ನೂ ಹೋರಾಟದ ಪ್ರಾರಂಭ. ಬ್ರಿಟಿಷರು ನಮ್ಮ ನಾಡು ಬಿಟ್ಟು ತೊಲಗುವವರೆಗೂ ಹೋರಾಡೋಣ. ಕೆಚ್ಚೆದೆಯಿಂದ ಹೋರಾಡಲು ಸಜ್ಜಾಗಿರಿ ಎಂದನು. ಮೂರನೇ ಪ್ರಶ್ನೆ, ಭೀಮರಾಯನು ತನ್ನ ಸೇನಾನಿಗಳಿಗೆ ಏನೆಂದು ಹುರಿದುಂಬಿಸಿದನು? ಉತ್ತರ, ಭೀಮರಾಯನು ತನ್ನ ಸೇನಾನಿಗಳಿಗೆ ನಾವು ಏಳು ಸುತ್ತಿನ ಕ್ವಾಟಿ ಒಳಗ ಅದೀವಿ, ಏನಾದರೂ ತಂತ್ರ ಬಳಸಿ ಅವರ್ನ ಒಳಗ ಬರದಂಗ ನೋಡಕೋಬೇಕು. ಗುರಿಯಿಟ್ಟು ಬ್ರಿಟಿಷ್ ಅಧಿಕಾರಿಗಳ ಎದಿ ಸೀಳಬೇಕು. ಸ್ವಾತಂತ್ರ್ಯ ಅನ್ನೋದು ದೇಹಿ ಅಂತ ಬೇಡಿದರ ಸಿಗುವ ವಸ್ತು ಅಲ್ಲ. ಹೋರಾಟಕ್ಕ ಇಳಿದೀವಿ. ಬ್ರಿಟಿಷರ ಗುಂಡಿಗೆ ಬಲಿ ಆದ್ರೂ ಸರಿ ಛಲ ಬಿಡೋದು ಬ್ಯಾಡ. ಸ್ವಾತಂತ್ರ್ಯ ತಗೊಂಡೇ ತೀರೋಣ ಎಂದು ಹುರಿದುಂಬಿಸಿದನು. ನಾಲ್ಕನೇ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿ ಕೋಟೆಯನ್ನು ಮುತ್ತಿಗೆ ಹಾಕಿ ಭೀಮರಾಯನಿಗೆ ಏನೆಂದು ಎಚ್ಚರಿಕೆ ಕೊಟ್ಟನು? ಉತ್ತರ, ಬ್ರಿಟಿಷ್ ಅಧಿಕಾರಿ ಕೋಟೆಯನ್ನು ಮುತ್ತಿಗೆ ಹಾಕಿ ಭೀಮರಾಯನಿಗೆ, ಭೀಮರಾವ್ ಕೇಳು, ಇನ್ನು ಮೂರು ಗಂಟೆಗಳಲ್ಲಿ ಕೋಟೆಯ ಒಳಗೆ ಇದ್ದವರೆಲ್ಲ ಹೊರಗೆ ಬಂದು ಕೋಟೆಯನ್ನು ವ್ಯಾಕೇಟ್ ಮಾಡಿ ಸರೆಂಡರ್ ಆಗದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾದೀತು, ಎಚ್ಚರ ಎಂದನು. ಐದನೇ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿಯು ಶರಣಾಗು ಎಂದು ಹೇಳಿದ ಮಾತಿಗೆ ಭೀಮರಾಯನು ಏನೆಂದು ಪ್ರತಿಕ್ರಿಯಿಸಿದನು? ಉತ್ತರ, ಬ್ರಿಟಿಷ್ ಅಧಿಕಾರಿಯು ಶರಣಾಗು ಎಂದು ಹೇಳಿದ ಮಾತಿಗೆ ಭೀಮರಾಯನು, ನಿಮ್ಮ ಗೊಡ್ಡ ಬೆದರಿಕೆಗೆಲ್ಲ ಬೆದರಿ ಗೊತ್ತಿಲ್ಲ ಈ ಭೀಮರಾವ್ಗ. ನಮ್ಮ ಗುರಿ ಏನಿದ್ರೂ ಈ ನೆಲದಿಂದ ಅಟ್ಟೋದೊಂದೇ, ಗೆದ್ರೆ ಸ್ವಾತಂತ್ರ್ಯ, ಸತ್ತರ ವೀರಸ್ವರ್ಗ ಎಂದನು.
ಆರನೆಯ ಪ್ರಶ್ನೆ, ಭೀಮರಾಯನು ಸಾವಿನ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಏನೆಂದು ಬಂಡಾಯ ಸಾರಿದನು? ಉತ್ತರ, ಭೀಮರಾಯನು ಸಾವಿನ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ನಾನು ಸತ್ತರೂ ಈ ನೆಲದಾಗ ನಾವು ಹುಟ್ಟುಹಾಕಿದ ಬಂಡಾಯಕ್ಕೆ ಸಾವಿಲ್ಲ. ಈ ನಾಡಿನ್ಯಾಗ ಈ ಬಂಡಾಯದ ಕಹಳೆ ಮೊಳಗತಾನೇ ಇರುತ್ತೆ. ಈ ಜನ ನಿಮ್ಮ ದಾಸ್ಯದಿಂದ ಮುಕ್ತರಾಗೋ ತನಕ ಹೋರಾಟ ನಡೆಸೇ ತೀರ್ತಾರ. ನಿಮ್ಮನ್ನ ಈ ನೆಲದಿಂದ ಓಡಿಸಿ ಭಾರತ ಮಾತೇನ ಸ್ವಾತಂತ್ರ್ಯ ಮಾಡೇ ಮಾಡ್ತಾರ. ಹಾ ಹಾ ಹಾ, ಜೈ ಮುರುಡಗಿರೀಶ, ಜೈ ಕನಕರಾಯ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ ಎಂದು ಬಂಡಾಯ ಸಾರಿದನು. ಮುಂದಿನ ಭಾಗ, ಕೆಳಗಿನ ಹೇಳಿಕೆಗಳನ್ನು ಯಾರು ಯಾರಿಗೆ ಹೇಳಿದ್ದಾರೆ ತಿಳಿಸಿರಿ. ಮೊದಲನೆಯ ಹೇಳಿಕೆ, ಅವನು ಗುಂಡೇಟಿನ ಗುರಿಕಾರ. ಈ ಮಾತನ್ನು ಬ್ರಿಟಿಷ್ ಅಧಿಕಾರಿ ಹ್ಯೂಜಿಸ್ಗೆ ಹೇಳಿದನು. ಎರಡನೇ ಹೇಳಿಕೆ, ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು. ಈ ಮಾತನ್ನು ಭೀಮರಾಯನು ಬ್ರಿಟಿಷ್ ಅಧಿಕಾರಿಗೆ ಹೇಳಿದನು. ಮೂರನೆಯ ಹೇಳಿಕೆ, ಬ್ರಿಟಿಷರು ನಮ್ಮ ನಾಡ ಬಿಟ್ಟು ತೊಲಗುವವರೆಗೂ ಹೋರಾಡೋಣ. ಈ ಮಾತನ್ನು ಭೀಮರಾಯನು ಸೇನಾನಿಗಳಿಗೆ ಹೇಳಿದನು. ನಾಲ್ಕನೇ ಹೇಳಿಕೆ, ನಮ್ಮ ಸಂಗಾತಿಗಳನ್ನು ಕೊಂದ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಈ ಮಾತನ್ನು ಭೀಮರಾವ್ ಬ್ರಿಟಿಷ್ ಅಧಿಕಾರಿಗೆ ಹೇಳಿದನು. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೆಯ ವಾಕ್ಯ, ಸ್ವಾತಂತ್ರ್ಯ ಅನ್ನೋದು ಡ್ಯಾಶ್ ಅಂತ ಬೇಡಿದರೆ ಸಿಗುವ ವಸ್ತು ಅಲ್ಲ. ಉತ್ತರ ದೇಹಿ. ಎರಡನೆಯ ವಾಕ್ಯ, ದೀಪ ಬೆಳಗೋದು ಇತರರಿಗೆ ಡ್ಯಾಶ್ ಎಂದು. ಉತ್ತರ ಬೆಳಕಾಗಲಿ. ಮೂರನೆಯ ವಾಕ್ಯ, ಗೆದ್ದರೆ ಸ್ವಾತಂತ್ರ್ಯ, ಸತ್ತರೆ ಡ್ಯಾಶ್. ಉತ್ತರ ವೀರ ಸ್ವರ್ಗ. ನಾಲ್ಕನೆಯ ವಾಕ್ಯ, ದಾಸ್ಯದ ಅರಮನೆಗಿಂತ ಡ್ಯಾಶ್ ಸೆರೆಮನೆಯೇ ಲೇಸು. ಉತ್ತರ ಸ್ವಾತಂತ್ರ್ಯದ.
ಭಾಷಾಭ್ಯಾಸ. ಕೆಳಗಿನವುಗಳಿಗೆ ವಿರುದ್ಧ ಪದಗಳನ್ನು ಬರೆಯಿರಿ. ಸುಲಭ, ಕಠಿಣ, ಗೆಲ್ಲು, ಸೋಲು, ಪ್ರಾರಂಭ, ಅಂತ್ಯ, ಸ್ವಾತಂತ್ರ್ಯ, ಪರಾತಂತ್ರ್ಯ, ಪರ, ವಿರೋಧ, ಹಿಂದಕ್ಕೆ, ಮುಂದಕ್ಕೆ. ಮುಂದಿನ ಭಾಗ. ಇಲ್ಲಿ ನೀಡಿರುವ ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಉದಾಹರಣೆ: ಕ್ವಾಟಿ, ಕೋಟೆ, ಐತಿ, ಇದೆ, ಆದ್ವು, ಆದವು, ಆಗೈತಿ, ಆಗಿದೆ, ಬರದಂಗ, ಬರದ ಹಾಗೆ, ಬ್ಯಾಡ, ಬೇಡ, ತಗೊಂಡೆ, ತೆಗೆದುಕೊಂಡೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಅನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.